ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಸ್ ಸ್ಟ್ಯಾಂಡು ಮತ್ತು ರೈಲ್ವೆ ಸ್ಟೇಷನ್ಗಳಲ್ಲಿ ಅಲ್ಲಿರುವಂಥ ಪಾಯ್ಖಾನೆಗಳಲ್ಲಿ, ಸಂಡಾಸ್ಗಳಲ್ಲಿ ಎಲ್ಲಿ ಬೇಕಲ್ಲಿ ಏನು ಬೇಕಾದರೂ ಬರೆದಿರ್ತಾರೆ. ಅಸಭ್ಯವಾಗಿ ಅಶ್ಲೀಲವಾಗಿ ಬರಹಗಳನ್ನು ಬರೆದಿರ್ತಾರೆ, ಗೋಡೆ ಬರಹಗಳನ್ನು. ಅದ್ರ ಬಗ್ಗೆ ಯಾರೂ ಅಷ್ಟು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾರೋ ಕಿಡಿಗೇಡಿಗಳು, ಅವಿವೇಕಿಗಳು ಈ ರೀತಿ ಬರೆದಿದ್ದಾರೆ ಅಂತ ಸುಮ್ಮನೆ ಬಿಡ್ತಾರೆ. ಆದರೆ ಇಂಥ ಅವಕಾಶವನ್ನು ಬಳಸ್ಕೊಳ್ಳಿಕ್ಕೆ ಆಮ್ ಆದ್ಮಿ ಪಕ್ಷ ಹಿಂಜರಿಯುವುದಿಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆಯನ್ನು ಇವತ್ತು ಹೇಳ್ತಾ ಇದ್ದೀನಿ. ನಿನ್ನೆ ಮೇ 20ನೇ ತಾರೀಕು ಸೋಮವಾರ ಚುನಾವಣೆ ನಡೀತಾ ಇದೆ ಎಲ್ಲ ಕಡೆ, 5ನೇ ಹಂತದ ಚುನಾವಣೆ. ಇದ್ದಕ್ಕಿದ್ದ ಹಾಗೆ ಚುನಾವಣಾ ಆಯೋಗಕ್ಕೆ ಆಮ್ ಆದ್ಮಿ ಪಕ್ಷದ ಮುಖಂಡರು ಒಂದು ಪತ್ರವನ್ನು ಬರೀತಾರೆ. ಏನಂತಂದರೆ, ದಿಲ್ಲಿಯ 2 ರೈಲ್ವೆ ಸ್ಟೇಷನ್ಗಳಲ್ಲಿ ArvindKejriwal ಕುರಿತಾಗಿ ಅಸಭ್ಯವಾಗಿ ಬರಹಗಳನ್ನು ಬರೆದಿದ್ದಾರೆ. ನಾಳೆ ಅವರ ಪ್ರಾಣಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ನರೇಂದ್ರ ಮೋದಿ ಮತ್ತು PMO ಕಾರಣೀಭೂತ ಆಗತ್ತೆ. PMO ಅಂದರೆ ಪ್ರೈಮ್ ಮಿನಿಸ್ಟರ್ಸ್ ಆಫೀಸ್, ಪ್ರಧಾನಮಂತ್ರಿಯವರ ಕಾರ್ಯಾಲಯ ಇದಕ್ಕೆ ಜವಾಬ್ದಾರಿ ಆಗತ್ತೆ. 2 ಸ್ಟೇಷನ್ ಯಾವ, ಒಂದು ರಾಜೀವ್ ಚೌಕ್, ಇನ್ನೊಂದು ಪಟೇಲ್ ನಗರ್. ಈ 2 ರೈಲ್ವೆ ಸ್ಟೇಷನ್ನಲ್ಲಿ ಕೋಚ್ ಮೇಲೆ ಒಳಗಡೆ ArvindKejriwal ಬಗ್ಗೆ ಯಾರೋ ಬರೆದಿದ್ದಾರೆ, ಕಿಡಿಗೇಡಿಗಳು ಬರೆದಿರ್ತಾರೆ. ಈ ಹಿಂದೆ ಖಲಿಸ್ತಾನದ ಬಗ್ಗೆನೂ ಬೇಕಾದಷ್ಟು ಸ್ಲೋಗನ್ಗಳನ್ನು ಇದೇ ದಿಲ್ಲಿಯಲ್ಲಿ ಬರೆಯಲಾಗಿತ್ತು. ಅದರ ಕುರಿತು ನಾನು ವಿಡಿಯೋ ಮಾಡಿದ್ದೆ. ಆದರೆ ಈಗ ರಾಜ್ಯಸಭಾ ಸದಸ್ಯ ಸಂಜಯ್ ಸಿಂಗ್ನಿಂದ ಹಿಡಿದು ಅವರು ಶಾಸಕರಿಂದ ಹಿಡಿದು ಎಲ್ಲರೂ, ಮೊದಲು ಸಂಜಯ್ ಸಿಂಗ್ ಪತ್ರಿಕಾಗೋಷ್ಠಿ ಮಾಡ್ತಾರೆ, ಇವರ ಮುಖಂಡರು ಹೋಗಿ ಚುನಾವಣಾ ಆಯೋಗಕ್ಕೆ ಪತ್ರವನ್ನು ಬರೀತಾರೆ. ಏನಂತ, ArvindKejriwal ಅವರು ಜೈಲಿನಿಂದ ಬಂದ ಮೇಲೆ ದಿಕ್ಕು ತೋಚದಂತಾಗಿದ್ದಾರೆ ನರೇಂದ್ರ ಮೋದಿ, ಹೇಗೆ ಇವರ ಮೇಲೆ ಸೇಡು ತೀರಿಸಿಕೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಆದ್ದರಿಂದ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ. ಈಗ ಏನು ಈ ರಾಜೀವ್ ಚೌಕ್ ಮತ್ತು ಪಟೇಲ್ ನಗರ್ ಮೆಟ್ರೋ ಸ್ಟೇಷನ್ಗಳಲ್ಲಿ ಈ ರೀತಿ ಬರೆಯಲಾಗಿದೆಯೋ, ಇದು ಏನನ್ನು ತೋರಿಸ್ತಾ ಇದೆ ಅಂದರೆ ArvindKejriwal ಕೊಲೆಗೆ ಪ್ರಯತ್ನ ನಡೀತಾ ಇದೆ, ಅದಕ್ಕೆ ಏನಾದರೂ ಇದ್ರ ಹಿಂದಿರುವಂಥ ವ್ಯಕ್ತಿ ನರೇಂದ್ರ ಮೋದಿಯವರು. ನಾಳೆ ಅರವಿಂದ್ ಕೇಜ್ರಿವಾಲ್ಗೂ ಏನಾದರೂ ಆದರೆ ಅದಕ್ಕೆ ನರೇಂದ್ರ ಮೋದಿಯೇ ಕಾರಣೀಭೂತರಾಗ್ತಾರೆ. ಇದ್ರ ಕುರಿತಾಗಿ ಕ್ರಮವನ್ನು ಕೈಗೊಳ್ಳಬೇಕು ಚುನಾವಣಾ ಆಯೋಗ ಇದ್ರ ಕುರಿತು ಏನು ಕ್ರಮ ಕೈಗೊಳ್ಳಬೇಕು ದಯವಿಟ್ಟು ನೀವು ನನಗೆ ಹೇಳಿ. ಯಾವ ಸ್ವಾತಿ ಮಾಲಿವಾಲ್ ಸ್ವತಃ ArvindKejriwal ಅವರ ಅಧಿಕೃತ ನಿವಾಸಕ್ಕೆ ಹೋಗ್ತಾರೆ. ಸ್ವಾತಿ ಮಾಲಿವಾಲ್ ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸದಸ್ಯೆ. ಸ್ವಾತಿ ಮಾಲಿವಾಲ್ 20 ವರ್ಷದಿಂದ ArvindKejriwal ಜೊತೆ ಇರೋದು. ಸ್ವಾತಿ ಮಾಲಿವಾಲ್ನ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ 9 ವರ್ಷ ಇದೇ ArvindKejriwal ಮಾಡಿದ್ದು, ಇವರೇ ರಾಜ್ಯಸಭಾ ಸದಸ್ಯೆಯಾಗಿ ಮಾಡಿದ್ದು ಮೊನ್ನೆ ಮೊನ್ನೆ ಜನವರಿಯಲ್ಲಿ. ಅದಾದಮೇಲೆ ಈಕೆ ವಿದೇಶಕ್ಕೆ ಹೋಗಿದ್ರು ಫೆಬ್ರವರಿಯಲ್ಲಿ, ಬಂದದ್ದೇ ಮೊನ್ನೆ ಮೊನ್ನೆ. ಇಷ್ಟಾದ ಮೇಲೆ ಈಕೆ BJP agent ಆಗೋದು ಹೇಗೆ ಅಂತ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ.
ಇಲ್ಲಿವರೆಗೂ ಲೇಡಿ ಸಿಂಗಮ್ ಅಂತ ಕರಿತಾ ಇದ್ರು ArvindKejriwal ಈಕೆನ. ಈಗ ಇದ್ದಕ್ಕಿದ್ದ ಹಾಗೆ BJP agent ಆಗಿದ್ದಾರೆ. ಯಾಕೆಂದ್ರೆ ಇವ್ರದೇ ವ್ಯಕ್ತಿ ಆಕೆಗೆ ಹೊಡೆದಿದ್ದಾರೆ, ಬಿಭವ್ ಕುಮಾರ್. ಬಿಭವ್ ಕುಮಾರ್ ಹೊಡೆದದ್ದಕ್ಕೆ ಕೇಸಾಗಿದೆ. ಎಲ್ಲ ವಿಷಯಗಳು ಹೊರಗಡೆ ಬರ್ತಾ ಇದ್ದಾವೆ. ಅದಕ್ಕೆ ಏನಾದರೂ ಮಾಡಿ ಇದನ್ನು ನರೇಂದ್ರ ಮೋದಿ ಕಡೆ ತಿರುಗಿಸ್ಬೇಕು ಅಂತ ವಿಚಾರ. ಆದರೆ ಒಂದು ವಿಷಯವನ್ನು ತಿಳ್ಕೊಳ್ಳಿ, 2 ದಿವಸಗಳಲ್ಲಿ ಆಗಿರುವ ಬೆಳವಣಿಗೆಯನ್ನು ಹೇಳ್ತೇನೆ. ಒಂದಲ್ಲ ಎರಡಲ್ಲ, ಸುಮಾರಿದ್ದಾವೆ, ಹೇಳ್ತಾ ಹೋಗ್ತೇನೆ, ಇಷ್ಟಕ್ಕೆ ಮುಗಿಯೋದಿಲ್ಲ ಇದು. ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಒಂದು ಡಾಜಿಯರನ್ನು ಕೊಡುತ್ತೆ. ಡಾಜಿಯರ್ ಅಂತಂದರೆ ರಿಟರ್ನ್ ಡಾಕ್ಯುಮೆಂಟೇಷನ್ ಫೈಲ್, ಫುಲ್ ಎಲ್ಲವನ್ನೂ ದಾಖಲೆ ಮಾಡಿರುವಂಥ ಒಂದು ಫೈಲನ್ನು ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ಗೆ ಕೊಡುತ್ತೆ. ಏನಂತ ಹೇಳುತ್ತೆ ಆ ಫೈಲಲ್ಲಿ ಏನಿದೆ? ಆ ಫೈಲಲ್ಲಿ ಏನು ಅಂದರೆ, ವಿದೇಶಗಳಿಂದ 8 ದೇಶಗಳಿಂದ ಆಮ್ ಆದ್ಮಿ ಪಕ್ಷದ ArvindKejriwal ಮತ್ತು ಆತನ ಉಳಿದ ಸಹೋದ್ಯೋಗಿಗಳು 7.08 ಕೋಟಿ ರೂಪಾಯಿಗಳನ್ನು ಫಂಡ್ ಪಡೆದಿದ್ದಾರೆ. ಫಂಡ್ ಪಡೆಯೋದು ತಪ್ಪಲ್ಲ, ಯಾರು ಬೇಕಾದರೂ ವಿದೇಶಿ ಫಂಡ್ ಪಡಿಬೋದು. ಆದರೆ ವಿದೇಶಿ ಫಂಡ್ ಬರಲಿಕ್ಕೆ ಅದರದೇ ಆದ ಕಾಯ್ದೆ ಇದೆ, ಅದರ ವೈಲೇಷನ್ ಆಗಬಾರ್ದು ಎನ್ನುವಂಥ ಕಾರಣಕ್ಕೋಸ್ಕರ. ಯಾವುದೋ ವಿದೇಶದಲ್ಲಿರುವ ಶಕ್ತಿಗಳು ಭಾರತಕ್ಕೆ ದುಡ್ಡನ್ನು ಕೊಡ್ತಾ ಇದ್ದಾವೆ ಅಂದರೆ ಅದರ ಹಿಂದೆ ಏನೋ ಉದ್ದೇಶ ಇರುತ್ತೆ, ಅದು ರೆಗ್ಯುಲೇಷನ್ ದಾಟ್ಕೊಂಡು ಬರಬಾರ್ದು. ಯಾವ ರೆಗ್ಯುಲೇಷನ್ನು? ರೆಗ್ಯುಲೇಷನ್ FCRA ಅಂತೇಳಿ, ಫಾರಿನ್ ಕಾಂಟ್ರಿಬ್ಯೂಷನ್ ರೆಗ್ಯುಲೇಷನ್ ಆ್ಯಕ್ಟ್ ಅಂತಾರೆ, FCRA ಅಂತ. ಈ FCRA ಪ್ರಕಾರ ಯಾರು ದುಡ್ಡನ್ನು ಕಳಿಸ್ತಾರೆ, ಯಾರಿಗೆ ಕಳಿಸ್ತಾರೆ, ಯಾವ ಕಾರಣಕ್ಕಾಗಿ ಕಳಿಸ್ತಾರೆ, ಯಾವ ಖಾತೆಗೆ ಕಳಿಸ್ತಾರೆ, ಇಷ್ಟು ಮಾಹಿತಿಯನ್ನು ಸ್ಪಷ್ಟವಾಗಿ ನೀವು ಉಲ್ಲೇಖಿಸಬೇಕು. ಇಲ್ಲದೆ ಹೋದರೆ ಭಾರತದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಆ ಕಡೆ ಚೈನಾ, ಈ ಕಡೆ ಪಾಕಿಸ್ತಾನ, ಬೇರೆ ಬೇರೆ ರಾಷ್ಟ್ರಗಳು ಭಾರತದ ಮೇಲೆ ಯಾವ ಬೇಕಾದ್ರೂ ಹೆಂಗೆ ಬೇಕಾದ್ರೂ ದುಡ್ಡು ಕಳಿಸ್ಬೋದಲ್ಲ. ಕಳಿಸಿದ್ದನ್ನು ಸ್ಪಷ್ಟನೆ ಯಾಕೆ ಕೊಡಬೇಕು, ಡಿಕ್ಲರೇಷನ್ ಯಾಕೆ ಕೊಡಬೇಕು ಅಂದರೆ ಈ ಕಾರಣಕ್ಕೋಸ್ಕರ ಇಂಥವ್ರು ಕಳಿಸಿದ್ದಾರೆ, ಇದಕ್ಕೆ ಕಳಿಸಿದ್ದಾರೆ ಅಂತ. ಈಗ ಈ ಬಂದಿರುವಂಥ 7.08 ಕೋಟಿ ದುಡ್ಡು ಎಲ್ಲಿಂದ ಬಂದಿದೆ? ಎಲ್ಲಿ ಖಲಿಸ್ತಾನಿ ಶಕ್ತಿಗಳು ಇನ್ನಿಲ್ಲದ ಹಾಗೆ ವಿರಾಟ್ ಸ್ವರೂಪದಲ್ಲಿ ಆಳ್ತಾ ಇದ್ದಾವೋ ಅಂಥ ಜಾಗದಿಂದ ಬಂದಿದೆ. ಒಂದು ಕೆನಡಾದಿಂದ ಬಂದಿದೆ, ಕೆನಡಾ ಆದಮೇಲೆ US ಇಂದ ಬಂದಿದೆ, US ಆದಮೇಲೆ Saudi Arabia, United Arab Emirates, Kuwait, Oman, Australia, New Zealand, ಇಷ್ಟು ದೇಶಗಳಿಂದ ದುಡ್ಡನ್ನು ತರಿಸ್ಕೊಂಡಿದೆ ಆಮ್ ಆದ್ಮಿ ಪಕ್ಷ. 7.08 ಕೋಟಿ ರೂಪಾಯಿಗಳು. ಅದರ ಸಂಪೂರ್ಣ ಮಾಹಿತಿ ಅದರಲ್ಲಿದೆ. ಯಾರು ಕಳಿಸಿದ್ದಾರೆ, ಎಷ್ಟು ಕಳಿಸಿದ್ದಾರೆ, ಯಾವಾಗ ಕಳಿಸಿದ್ದಾರೆ. ಇಲ್ಲಿ ಹಾಗಾದರೆ ವೈಲೇಷನ್ ಆಗಿದ್ದೇನು? ಫಾರಿನಿಂದ ಒಂದು ಪಕ್ಷಕ್ಕೆ ದುಡ್ಡು ಬರೋದೇನು ದೊಡ್ಡ ವಿಷಯ ಅಲ್ಲ, ಬರ್ಬೋದು. ಇವ್ರದಲ್ಲಿ ಓವರ್ಸೀಸ್ ಇಂಡಿಯಾ ಅಂತ, ಆಮ್ ಆದ್ಮಿ ಓವರ್ಸೀಸ್ ಇಂಡಿಯಾ ಅಂತ ಇವ್ರದ್ದೇ ಒಂದು ಸಂಘಟನೆ ಇದೆ ವಿದೇಶಗಳಲ್ಲಿ. ಅಲ್ಲಿಂದ ಇವ್ರು ಫಂಡ್ ತರಿಸ್ತಾರೆ. ತರಿಸೋ ಬಗ್ಗೆ ಅಭ್ಯಂತರ ಇಲ್ಲ, ತರಿಸಿದ್ದನ್ನು ಸರಿಯಾಗಿ ರೂಲ್ಸ್ ಪ್ರಕಾರ ತರಿಸ್ಬೇಕಲ್ಲ. ಏನಾಗಿದೆ, ವೈಲೇಷನ್ ಆಗಿದ್ದೇನು ಅದನ್ನು ಹೇಳ್ತೀನಿ ಈಗ. ಏನಂದರೆ, ಯಾವ ವ್ಯಕ್ತಿ ದುಡ್ಡು ಕಳಿಸ್ತಾರೋ ಕಳಿಸಿರುವಂಥ ವ್ಯಕ್ತಿಗಳು ಒಂದೇ ಪಾಸ್ಪೋರ್ಟ್ ಸಂಖ್ಯೆಯಲ್ಲಿ ದುಡ್ಡನ್ನು ಕಳಿಸಿದ್ದಾರೆ. ಈಗ ನಾನು ಕಳಿಸ್ಬೇಕು ಅಂದರೆ ನನ್ನ ಪಾಸ್ಪೋರ್ಟ್ ಸಂಖ್ಯೆ ಉಲ್ಲೇಖ ಆಗುತ್ತೆ. ನೀವು ಆಮ್ ಆದ್ಮಿ ಪಕ್ಷಕ್ಕೆ ಡೊನೇಷನ್ ಕೊಟ್ಟರೆ ನಿಮ್ಮ ಪಾಸ್ಪೋರ್ಟ್ ಸಂಖ್ಯೆ ಉಲ್ಲೇಖ ಆಗಬೇಕು. ಮೂರನೇದವ್ರು ಇನ್ಯಾರೋ ನಿಮ್ಮ ಸೋದರ ಸೋದರಿ ಯಾರೋ ದುಡ್ಡು ಕೊಡಬೇಕು, ಅವ್ರ ಪಾಸ್ಪೋರ್ಟ್ ಸಂಖ್ಯೆ ಉಲ್ಲೇಖ ಆಗಬೇಕು. ಇಲ್ಲಿ ಬಂದ ಮೇಲೆ ಯಾವ ಖಾತೆಗೆ ದುಡ್ಡು ಬರುತ್ತೆ ಅಂತ ಮಾಹಿತಿ ಇರಬೇಕು. ಇದ್ಯಾವುದನ್ನು ಮಾಡಲಾರ್ದೆ ಹೆಸರುಗಳನ್ನು ಬೇರೆ ಬೇರೆ ಹೆಸರು ಕೊಟ್ಟಿದ್ದಾರೆ. ಕೆಳಗಡೆ ನಮೂದಿಸಿರುವಂಥ ನಂಬರ್ ನೋಡಿದರೆ ಒಂದಕ್ಕೊಂದು ತಾಳೆ ಆಗ್ತಾ ಇಲ್ಲ. ಒಂದೇ ಪಾಸ್ಪೋರ್ಟ್ ಸಂಖ್ಯೆಯಲ್ಲಿ 13 ಜನ, 14 ಜನ, 16 ಜನ ಕಳಿಸಿದ್ದಾರೆ. ಯಾವಾಗ ಕಳಿಸಿದ್ದಾರೆ? 2014ರಿಂದ, ಯಾವಾಗ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದರು ಆವಾಗಿಂದ 2022ರವರೆಗೂ ನಿರಂತರವಾಗಿ ಹರಿದು ಬಂದಂಥ ದುಡ್ಡು. 50 ಕೋಟಿ ರೂಪಾಯಿ ಸಂಗ್ರಹ ಮಾಡಬೇಕು ಅಂತ ಮಾಡಿದರು. ಆದರೆ ಅದು 7.08 ಕೋಟಿ ರೂಪಾಯಿ ಸಂಗ್ರಹ ಆಯಿತು. ಬಂದದ್ದು ಎಲ್ಲೆಲ್ಲಿಗೆ ಬಂದು ಇದ್ರ ಮಧ್ಯೆ ಟ್ರಾನ್ಸಾಕ್ಷನ್ ಮಾಡಿದ್ದ್ಯಾರು ಮತ್ತು ಇದರ ಜೊತೆ ಒಡನಾಟ ಮಾಡಿದವರು ಯಾರು ಈ ಶಕ್ತಿಗಳ ಜೊತೆ ಅಂತಂದರೆ, ಮೊದಲನೇದಾಗಿ DurgeshPathak ಅಂತೇಳಿ, ಇವನು ಆಮ್ ಆದ್ಮಿ ಪಕ್ಷದವ್ರು ಗೊತ್ತು ನಿಮಗೆ. AniketSaxena, kumarvishwas, ಯಾರನ್ನ ಹೊರಗೆ ಹಾಕಿದ್ರಲ್ಲ ArvindKejriwal, kumarvishwas ಆತ ಕೂಡ ಇದರಲ್ಲಿದ್ದಾನೆ. ಜೊತೆಗೆ KapilBharadwaj, ಈ 4 ಜನ. ಹಾಗಾದ್ರೆ ಈ ಹಗರಣ ಗೊತ್ತಾಗಿದ್ದು ಹೇಗೆ? ಪಂಜಾಬದ ಫಜಿಲ್ ಖಾನ್ ಅನ್ನುವಂತಲ್ಲಿ ಒಂದು ಡ್ರಗ್ ರ್ಯಾಕೆಟನ್ನು ಹಿಡಿತಾರೆ. ಆ ಡ್ರಗ್ ರ್ಯಾಕೆಟ್ ಹಿಡಿದಾಗ ಅಲ್ಲಿ ನಡೆದಂಥ ದುಡ್ಡಿನ ಟ್ರಾನ್ಸಾಕ್ಷನ್ ನೋಡಲಾಗತ್ತೆ. ಆ ಟ್ರಾನ್ಸಾಕ್ಷನ್ ಮಾಡಿದವರ ರ್ಯಾಕೆಟ್ ನಡೆಸೋನು ಯಾರು ಅಂದರೆ ಆತ ಆಮ್ ಆದ್ಮಿ ಪಕ್ಷದ ಶಾಸಕನಾಗಿದ್ದಂಥ ಮನುಷ್ಯ SukhpalsinghKhera ಅಂತೇಳಿ. ಈ ಸುಖ್ಪಾಲ್ ಸಿಂಗ್ ಖೇರಾನ್ನ ಹಿಡಿದು ತನಿಖೆ ಮಾಡಿ ಒದ್ದು ಒಳಗೆ ಹಾಕಿದಾಗ ಆತ ಹೇಳ್ತಾನೆ, ಇಲ್ಲ ನಾ ಡ್ರಗ್ ರ್ಯಾಕೆಟ್ ಮಾಡ್ತಾ ಇದ್ದದ್ದು, ಬೇರೆ ಬೇರೆ ದೇಶಗಳನ್ನು ತರಿಸ್ತಾ ಇದ್ವಿ, ಎಲ್ಲ ಕಡೆ ಹಂಚ್ತಾ ಇದ್ವಿ, ನಾನು ಬೇರೆ ಕಡೆಯಿಂದ ಫಂಡ್ ತರಿಸಿ ಆಮ್ ಆದ್ಮಿ ಪಕ್ಷಕ್ಕೆ ಕೊಡ್ತಾ ಇದ್ದೆ. ಯಾರ್ಯಾರ ಜೊತೆ ವ್ಯವಹಾರ ನಡೀತಾ ಇತ್ತು ಅಂದಾಗ ಸಂಪೂರ್ಣವಾದಂಥ ಮಾಹಿತಿ ಸಿಗತ್ತೆ. ಹೋಗಿದ್ದು ಆಮ್ ಆದ್ಮಿ ಪಕ್ಷಕ್ಕೋ ಹಿಡೀಲಿಕ್ಕೋಸ್ಕರ ಅವರ ವ್ಯವಹಾರವನ್ನು ನೋಡಲಿಕ್ಕೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹೋಗಿದ್ದಲ್ಲ, ನಡೀತಾ ಇದ್ದದ್ದು ಡ್ರಗ್ ರ್ಯಾಕೆಟನ್ನು ಪರಿಶೀಲನೆ ಮಾಡಲಿಕ್ಕೆ, ತನಿಖೆ ಮಾಡಲಿಕ್ಕೆ. ಸಿಗಾಕೊಂಡದ್ದು ಇಲ್ಲಿ ಯಾವನೋ ಒಬ್ಬ ಸೈಕಲ್ ಕಳವು ಮಾಡ್ತಾನೆ, ಪೊಲೀಸರವನು ಹಿಡಿತಾರೆ. ಆತನ ಒದ್ದು ಬಾಯಿ ಬಿಡಿಸಿದಾಗ, ನಾನು ಸೈಕಲ್ ಮಾತ್ರ ಹಿಡಿದದ್ದಲ್ಲ, ಕದ್ದದ್ದಲ್ಲ, ಮುಂಚೆ ಬೈಕ್ ಕದ್ದಿದ್ದೆ, ಅದಕ್ಕಿಂತ ಚೈನ್ ಸ್ನ್ಯಾಚಿಂಗ್ ಮಾಡಿದ್ದೆ, ಅದಕ್ಕಿಂತ ಮುಂಚೆ ಪಿಕ್ ಪ್ಯಾಕೆಟ್ ಮಾಡಿದ್ದೆ ಅಂತ ಎಲ್ಲ ಅವನ ಹಳೆಯ ಕ್ರೈಮ್ಗಳೇನಿದಾವೆ, ಅಫೆನ್ಸ್ಗಳೇನಿದಾವೆ ಎಲ್ಲವನ್ನು ಆತ ಬಾಯಿ ಬಿಡ್ತಾನೆ, ವಾಂತಿ ಮಾಡ್ಕೋತಾನೆ. ಹಾಗಾಗಿದೆ ಕತೆ ಈ ಸುಖ್ಪಾಲ್ ಸಿಂಗ್ ಖೇರಾ ಅನ್ನೋದು. ಈತ ಇವರೆಲ್ಲರ ಹೆಸರನ್ನು ಉಲ್ಲೇಖ ಮಾಡ್ತಾನೆ, ಈ ರೀತಿ ದುಡ್ಡನ್ನು ಕೊಟ್ಟಿದ್ದೀನಿ. ಹಾಗಾದ್ರೆ ಇಲ್ಲಿ ವೈಲೇಷನ್ ಸೆಕ್ಷನ್ ಏನು ಅದು ಹೇಳ್ಬಿಡ್ತೇನೆ. Section number 3 of FCRA. FCRA ಅಂದ್ರೆ ಹೇಳಿದೆ ನಿಮ್ಗೆ, ಫಾರಿನ್ ಕಾಂಟ್ರಿಬ್ಯೂಷನ್ ರೆಗ್ಯುಲೇಟರಿ ಆಕ್ಟ್ ಅಂತ ಹೇಳಿ. Section 3 of FCRA rule of 2010 ಒಂದು. ಎರಡನೇದು 298 of People Representation Act 1951. ಈ ಎರಡರ ಪ್ರಕಾರ ಈ ರೀತಿ ವಿದೇಶಿ ಫಂಡುಗಳನ್ನು ತರಿಸಿದೆ. ಈಗಾಗಲೇ ನಿಮಗೂ ಗೊತ್ತು, ಪತ್ವಂತ್ ಸಿಂಗ್ ಪನ್ನು ನಾನು ದುಡ್ಡು ಕೊಟ್ಟಿದ್ದೀನಿ ಅಂತ ಈಗಾಗಲೇ ಆತ ಮಾಡಿರೋ ವಿಡಿಯೋದ ಬಗ್ಗೆ ಈಗಾಗಲೇ NIA ಅವರು ಎನ್ಕ್ವೈರಿ ಮಾಡ್ಲಿಕ್ಕೆ ಹಾಕಿದ್ದಾರೆ. ಅದ್ರ ಕುರಿತು ತನಿಖೆ ಆಗಬೇಕಾಗಿದೆ. ಖಲಿಸ್ತಾನಿ ಶಕ್ತಿಗಳಿಗೋಸ್ಕರ ದುಡ್ಡು ಕೊಟ್ಟಿದ್ದೀನಿ ಅಂತ ಬಾಯಿ ಬಿಟ್ಟು ಹೇಳಿದ ನಾನು. ರೆಫರೆಂಡಮ್ ಆಗಬೇಕು ಅಂತ ನಿರಂತರವಾಗಿ ಹೇಳ್ತಾ ಇರುವಂಥ ಮನುಷ್ಯ ಆತ. ಆತ ಅರವಿಂದ್ ಕೇಜ್ರಿವಾಲ್ಗೆ ಆಮ್ ಆದ್ಮಿ ಪಕ್ಷಕ್ಕೆ ದುಡ್ಡನ್ನು ಕೊಟ್ಟಿದ್ದಾನೆ. ಏಕೆ? ಖಲಿಸ್ತಾನಿ ಶಕ್ತಿಗಳಿಗೆ ಸಹಾಯ ಮಾಡುವಂತ. ಈಗ ನೋಡಿದರೆ ಅದೇ ಖಲಿಸ್ತಾನಿ ಶಕ್ತಿಗಳು ವಿಜೃಂಭಿಸುವಂಥ ಕೆನಡಾದಿಂದ ಬಂದಿದೆ ಮತ್ತು ಮತಾಂಧ ಮೂಲಭೂತವಾದಿಗಳಿರುವಂಥ ಇಸ್ಲಾಂ ರಾಷ್ಟ್ರಗಳಿಂದ ದುಡ್ಡು ಬಂದಿದೆ. ಈ ದುಡ್ಡು ಬರಲಿಕ್ಕೆ ಸರಿಯಾದಂಥ ರೂಲ್ಸನ್ನು ಬಳಸಲಾಗಿಲ್ಲ, ಇಷ್ಟ ಬಂದ ಹಾಗೆ ದುಡ್ಡನ್ನು ತೆಗೆದುಕೊಂಡಿದ್ದಾರೆ. ಅದ್ರ ಕುರಿತು ಈಗ ತನಿಖೆ ಆಗಬೇಕು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ನೇರವಾಗಿ ಹೋಮ್ ಅಫೇರ್ಸಿಗೆ ಬರೆದಿದೆ, ಅಮಿತ್ ಶಾ ಅವರಿಗೆ ಒಂದು ಡಾಸಿಯರನ್ನು ಕೊಟ್ಟಿದೆ, ಒಂದು ಫೈಲನ್ನು ಕೊಟ್ಟಿದೆ. ಅದ್ರ ಕುರಿತು ಈಗ ತನಿಖೆ ಆಗಬೇಕು. ಇದ್ರ ಕುರಿತು ಏನಾಗುತ್ತೆ, ಟೈಮ್ಸ್ ನೌನವರು ಒಂದು ದೊಡ್ಡದಾದಂಥ ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್ ನ್ಯೂಸ್ ಬಿಡುಗಡೆ ಮಾಡ್ತಾರೆ. ಏನಂತ, ಬ್ಲ್ಯಾಕ್ ಡಾಲರ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ NavikaKumar ಅವರು. ArvindKejriwal ಯಾವ್ಯಾವ ರೀತಿ ವಿದೇಶಿ ಶಕ್ತಿಗಳನ್ನ ಅವ್ರ ಜೊತೆ ಕೈ ಜೋಡಿಸಿದ್ದಾನೆ ಅಂತ ದೊಡ್ಡದಾದಂಥ ಕಾರ್ಯಕ್ರಮ ಮಾಡ್ತಾರೆ 20ನೇ ತಾರೀಕು ಸಂಜೆ. ಮಾಡಿದ ಮೇಲೆ ಇವರ ಪತ್ರಕರ್ತರು ಏನಿದಾರಲ್ಲ, ಟೈಮ್ಸ್ ನೌನ ಪತ್ರಕರ್ತರು ಹೋಗಿ ಆಮ್ ಆದ್ಮಿ ಪಕ್ಷಕ್ಕೆ ಹೋಗಿ ಇದ್ರ ಬಗ್ಗೆ ತಾವೇನು ಹೇಳ್ತೀರಿ? ಯಾವಾಗಲೂ ಒಂದು ವರದಿ ಮಾಡಿದಾಗ ಎದುರುಗಡೆ ಇರೋರಿಗೆ ನೀವು ಸ್ಪಷ್ಟೀಕರಣ ಕೊಡಲಿಕ್ಕೆ ಅವಕಾಶ ಕೊಡಬೇಕು. ನೇರವಾಗಿ ನಿಮ್ಗೆ ಬಂದ ಕತೆ ನಿಮ್ಗೆ ಇಷ್ಟ ಬಂದ ಹಾಗೆ ಹೇಳೋ ಹಾಗಿಲ್ಲ. ಅವ್ರು ಏನಾದರೂ ಸ್ಪಷ್ಟೀಕರಣ ಕೊಡೋದಿದ್ರೆ ಅದನ್ನು ಕೂಡ ನಾವು ಅದರಲ್ಲಿ ತೋರಿಸ್ಬೇಕಾಗತ್ತೆ. ಆದ್ದರಿಂದ ಇವರು ವರದಿಗಾರ ಹೋಗ್ತಾರೆ, ಟೈಮ್ಸ್ ನೌನ ವರದಿಗಾರ ಹೋಗ್ತಾರೆ, ಹೋಗಿ ಮೈಕ್ ಹಿಡಿತಾರೆ. ಅಲ್ಲಿ ವಿಕಾಸ್ ಕುಮಾರ್ ಅಂತೇಳಿ ಆಮ್ ಆದ್ಮಿ ಪಕ್ಷದ ಮೀಡಿಯಾ ಕೋಆರ್ಡಿನೇಟರ್. ಯಾವಾಗ ಟೈಮ್ಸ್ ನೌನಲ್ಲಿ ಈ ರೀತಿ ವರದಿ ಆಗತ್ತೆ ಅಂತ ಗೊತ್ತಾಗುತ್ತೋ ಎಲ್ಲ ಆಮ್ ಆದ್ಮಿನಲ್ಲಿ ದೊಡ್ಡದಾದಂಥ ದಾವಾನಲ ಹೊತ್ಕೊಂಡ್ಬಿಡುತ್ತೆ, ದೊಡ್ಡ ಗಲಾಟೆ ಶುರು ಆಗುತ್ತೆ, ಕಿಡಿ ಹೊತ್ಕೊಂಡ್ಬಿಡುತ್ತೆ. ಇದ್ಯಾವುದು ಇದು ಹೊಸ ಸ್ಕ್ಯಾಂಡ್ಲು, ಏನು ಮಾಡೋದು ಈಗ, ಇದನ್ನು ಫೇಸ್ ಮಾಡೋದು ಹೆಂಗೆ ಅಂತ ಶುರು ಆಗುತ್ತೆ. ಯಾವಾಗ ಇವ್ರು ರಿಪೋರ್ಟ್ ಹೋಗ್ತಾರೆ, TimesNow ಚಾನಲ್ನ ರಿಪೋರ್ಟರ್ ಹೋಗ್ತಾರೆ, ವಿಕಾಸ್ ಕುಮಾರು ಮತ್ತು ಆತನ ಸಂಗಡಿಗರು ಸೇರಿ ಆತನ ಹಲ್ಲೆ ಮಾಡ್ತಾರೆ. ಆತನ ಮೇಲೆ, ಕ್ಯಾಮ್ರಾಮ್ಯಾನ್ ಮೇಲೆ, ವರದಿಗಾರರ ಮೇಲೆ ಹೊಡೆಯಕ್ಕೆ ಹೋಗ್ತಾರೆ. ಏನು ಬೇಕಾದ್ರೂ ನೀವು ರಿಪೋರ್ಟ್ ತೋರಿಸ್ತಾರೆ. ಈತ ಸ್ಪಷ್ಟೀಕರಣ ಕೊಡಬೇಕು ವಿಕಾಸ್ ಕುಮಾರ್, ಇಲ್ಲ ನಾವು ಆ ರೀತಿ ಮಾಡಿಲ್ಲ ಅಂತ ಹೇಳಬೇಕು, ಅಥವಾ ವೈಲೇಷನ್ ಮಾಡಿಲ್ಲ, ನಾವು FCRA act ಪ್ರಕಾರನೇ ನಾವು ದುಡ್ಡನ್ನು ತರಿಸಿದ್ದೀವಿ ಅಂತ ಹೇಳ್ಬೇಕು. ಅದು ಮಾಡೋದಿಲ್ಲ. ಯಾವ ಚಾನಲ್ಲು? TimesNow. ಹಾಕು ಹೊಡಿ. ಇವರ ಸ್ವಭಾವ ಹೇಗಿದೆ ನೋಡಿ. ಸ್ವಾತಿ ಮಾಲಿವಾಲ್ ಹೋಗ್ತಾರೆ, ಆಕಿನ ಫಸ್ಟ್ ಥಳಿಸೋದೇ ಕೆಲಸ, ಅದಾದ್ಮೇಲೆ ಮುಂದಿನ ಮಾತು. ಶೀಶ್ ಮಹಲ್ ಬಗ್ಗೆ ಒಂದು ಪ್ರೋಗ್ರಾಮ್ ಮಾಡಲಾಗತ್ತೆ ಟೈಮ್ಸ್ ನೌನಲ್ಲಿ. ಯಾವ ರೀತಿ ArvindKejriwal single room flat double room ಫ್ಲಾಟಲ್ಲಿ ಇರ್ತೀನಿ ಅಂತ ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ದ, ವ್ಯಾಗನಾರ್ ನೀಲಿ ವ್ಯಾಗನಾರಲ್ಲಿ ಓಡಾಡ್ತೀನಿ ಅಂತ ಹೇಳ್ತಾ ಇದ್ದ. ಆತ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಬಂಗ್ಲೆ ಕಟ್ಸ್ಕೊಂಡಿದ್ದಾನೆ, ಯಾವುದಕ್ಕೂ ಲೆಕ್ಕ ಇಲ್ಲ. ಗುತ್ತಿಗೆಯನ್ನು ಇಷ್ಟ ಬಂದ ಹಾಗೆ ಕಾನೂನನ್ನು ಗಾಳಿಗೆ ತೂರಿ ಗುತ್ತಿಗೆ ಕೊಡಲಾಗಿದೆ, ಮರಗಳನ್ನು ಕೆಡವಲಾಗಿದೆ. ಒಳಗಡೆ ಕಮೋಡ್ ನೋಡಿದರೆ 40 ಲಕ್ಷ, ಕರ್ಟನ್ ನೋಡಿದರೆ ಕೋಟಿ ರೂಪಾಯಿ ಅಂತ ಎಲ್ಲವನ್ನು ವಿತ್ ಫೋಟೋ ಟೈಮ್ಸ್ ನೌನಲ್ಲಿ ತೋರಿಸಲಾಗುತ್ತೆ. ಮಾರನೇ ದಿವಸ ಒಬ್ಬ ರಿಪೋರ್ಟರ್ ಪಂಜಾಬ್ದಲ್ಲಿ ಒಂದು ಕಾರ್ಯಕ್ರಮ ಹೋಗ್ತಾರೆ, BhavanaKishore ಅಂತ ಆಕೆ ಹೆಸರು. ಆಕೆ ಮತ್ತು ಆಕೆಯ ಡ್ರೈವರ್ ಅಂತ Parvindersingh ಮತ್ತು ಕ್ಯಾಮ್ರಾಮ್ಯಾನ್ Mrityunjaykumar ಅಂತ 3 ಜನ ಹೋಗಿರ್ತಾರೆ ಒಂದು ಸಭೆಗೆ. ಯಾವಾಗ ಈಕೆ ಟೈಮ್ಸ್ ನೌನಿಂದ ಬಂದಿದ್ದಾರೆ BhavanaKishore ಅಂತ ಗೊತ್ತಾಗತ್ತೋ, ಆಮ್ ಆದ್ಮಿ ಪಕ್ಷದ ಸಭೆ ನಡೀತಾರೆ. ಈಕೆಯನ್ನು ಹಿಡಿದು ಚೆನ್ನಾಗಿ ಥಳಿಸ್ತಾರೆ, ಹೊಡಿತಾರೆ, ಬಡಿತಾರೆ, ಇವ್ರು ಕ್ಯಾಮ್ರಾ ಕಿತ್ಕೋತಾರೆ. ಕಿತ್ಕೊಳ್ಳೋದು ಅಷ್ಟೇ ಅಲ್ಲ, ಇವ್ರ ಮೇಲೆ SC ST act ಹಾಕ್ಬಿಡ್ತಾರೆ, ಪ್ರಿವೆನ್ಷನ್ ಆಫ್ SC/ST ಆ್ಯಕ್ಟನ್ನು ಇವ್ರ ಮೇಲೆ ಹೇರ್ತಾರೆ. ಆಮೇಲೆ ಜಾಮೀನಿನ ಮೇಲೆ ಹೊರ ಬರಬೇಕಾಗತ್ತೆ. ಅಂದರೆ ಇವರ ಉದ್ದೇಶವೇ ಗೂಂಡಾ ಪ್ರವೃತ್ತಿ. ಆದರೆ ಬೇರೆಯವ್ರ ಮೇಲೆ ನೀವು ನಿಮ್ಮ ನೀವು ನಮ್ಮ ಮೇಲೆ ಅನಗತ್ಯವಾಗಿ ನಮ್ಮ ಮೇಲೆ ದಾಳಿ ಮಾಡ್ತಾ ಇದ್ರಿ ಅಂತ ನರೇಂದ್ರ ಮೋದಿ ಅವ್ರ ಮೇಲೆ ಹೇಳುವಂಥ ಕೆಲಸ. ಒಂದು NGO organisation ರಾಜಕೀಯ ಪಕ್ಷವಾದಾಗ ಯಾವ ರೀತಿಯದಾದಂಥ ಅರಾಜಕತೆಯನ್ನು ಸೃಷ್ಟಿ ಮಾಡಬಹುದು, ಕೇವಲ ಪ್ರತಿಭಟನೆ ಮಾಡ್ಕೊಂಡಿರೋರ ಕೈಗೆ ಆಡಳಿತ ಕೊಟ್ಟರೆ ಈ ದೇಶ ಏನಾಗಬಹುದು ಅನ್ನೋದಕ್ಕೆ ಇವ್ರಿಗಿಂತ ಜ್ವಲಂತ ನಿದರ್ಶನ ಮತ್ತೊಂದಿರಲಿಕ್ಕೆ ಸಾಧ್ಯವಿಲ್ಲ. ತುಂಬ ವಿಷಯ ಆಗೋಯ್ತು, ಭಾಳ ಸುದೀರ್ಘ ಆಯಿತು, ದಯವಿಟ್ಟು ಕ್ಷಮಿಸಬೇಕು. ವಿಷಯ ತುಂಬ ಇದ್ದದ್ರಿಂದ ಮಾತಾಡಬೇಕಾಯ್ತು. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.